ಪಿಯೂಷ್ಗೆ ರಾಜ್ಯ ಸರ್ಕಾರ ಚಾಟಿ ಬೀಸಿದೆ. ಏನಂತ ಚಾಟಿ ಬೀಸಿದೆ, ಏನಾಗಿದೆ ನೋಡೋಣ ಬನ್ನಿ. ಅವರೇನು ಮಾವನ ಮನೆಯಿಂದ ಹಣ ತಂದು ಕೊಡ್ತಾರ, ನಾಚಿಕೆ ಆಗ್ಬೇಕು, ಹೆಚ್ಚು ತೆರಿಗೆ ಪಾಲು ಕೇಳುವುದು ಸಣ್ಣತನ ಅಂದಿದ್ಕೆ ಪರಂ ರೆಡ್ಡಿ ಖರ್ಗೆ ಕಿಡಿಕಾರಿದ್ದಾರೆ. ಹೆಚ್ಚು ತೆರಿಗೆ ಕಟ್ಟುತ್ತೇವೆ ಅಂತ ಕರ್ನಾಟಕ ಹಾಗೂ ಇತರೆ ರಾಜ್ಯಗಳು ಹೆಚ್ಚಿನ ಪಾಲು ಕೇಳುವುದೇ ಸಣ್ಣತನ ಎಂದಿರುವ ಕೇಂದ್ರ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರ ವಿರುದ್ಧ ರಾಜ್ಯದ ಸಚಿವರು ತೀವ್ರ ಕಿಡಿಕಾರಿದ್ದಾರೆ. ಈ ರೀತಿ ಮಾತಾಡುವುದೇ ಪಿಯೂಷ್ ಗೋಯಲ್ ಅವರ ಸಣ್ಣತನ, ಅವ್ರಿಗೆ ನಾಚಿಕೆ ಆಗಬೇಕು, ಅವರ ಮಾವನ ಮನೆಯಿಂದ ನಮ್ಮ ರಾಜ್ಯಕ್ಕೆ ತೆರಿಗೆ ಹಣ ಕೊಡ್ತಿದ್ದಾರಾ ಅಂತ ಸಚಿವರಾದ ಡಾಕ್ಟರ್ g Parameshwar, ರಾಮಲಿಂಗಾರೆಡ್ಡಿ, ಪ್ರಿಯಾಂಕ್ ಖರ್ಗೆ ಮತ್ತಿತರರು ಕಾಂಗ್ರೆಸ್ ನಾಯಕರು ತಿರುಗೇಟು ನೀಡಿದ್ದಾರೆ. ಸದಾಶಿವನಗರದ ನಿವಾಸದಲ್ಲಿ ಸೋಮವಾರ ಸುದ್ದಿಗೋಷ್ ಸುದ್ದಿಗೋಷ್ಠಿಯನ್ನು ನಡೆಸಿ ಸುದ್ದಿಗಾರರ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವ ಡಾಕ್ಟರ್ g Parameshwar, ನಿರ್ಮಲಾ ಸೀತಾರಾಮನ್ ಕರ್ನಾಟಕ ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ತಾರೆ. ಸೊ ಇದಕ್ಕೆಲ್ಲ ನಮಗೆ ಅನುದಾನ ಬೇಕಲ್ವಾ, ನಾವು ಅನುದಾನ ಕೇಳಿದ್ರೆ ಸಮಸ್ಯೆ ಏನಿದೆ ಅನ್ನೋದು ಇದು ತುಂಬಾ ದಿನದಿಂದ ಆಗ್ತಿರೋ ಚರ್ಚೆ.
ಹೌದೌದು ಹೌದು.
ರಾಜ್ಯ ಸರ್ಕಾರ ಇದಕ್ಕೆ ಅಂತ ಒಂದು ಹೋರಾಟನೇ ಮಾಡ್ಬಿಡ್ತು, ದೆಹಲಿಗೆ ಹೋಗಿದ್ದು ಆಯ್ತು, ನಮ್ಮ ಹಣ ನಮಗೆ ಬೇಕು ಅಂತ ಕೇಳಿದ್ದು ಆಯ್ತು. ಬಟ್ ಪಿಯೂಷ್ ಗೋಯಲ್ ಅವರ ಈ ಮಾತು ರಾಜಕೀಯವಾಗಿ ಇನ್ನೊಂದಷ್ಟು ಚರ್ಚೆ ಕಾರಣ ಆಗ್ಬೋದಾ ಅಂತ, ಸಣ್ಣತನ
ಏನಂತಂದ್ರೆ ಈ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಟಾಪ್ ಟ್ಯಾಕ್ಸ್ ಪೇಯರ್ಗಳು.
ಪೇರು. ಹೌದು.
ಮಹಾರಾಷ್ಟ್ರದಲ್ಲಿ ಈ ನಮ್ಮ K S R T C top one ಅಲ್ಲಿ ಅಲ್ಲಿ ಸಾರಿಗೆ ವ್ಯವಸ್ಥೆನೂ ಕೂಡ ಅಷ್ಟು ಅಷ್ಟೇ ಕೆಟ್ಟದಾಗಿದೆ.
ಹ್ಮ್ ಹ್ಮ್
ವ್ಯವಸ್ಥೆನೇ ತುಂಬ ಕೆಟ್ಟದಾಗಿ ಹೋಗ್ಬಿಟ್ಟಿದೆ. ಯಾಕಂತಂದ್ರೆ ಅಲ್ಲಿ ಈಗ ಎರಡು ವರ್ಷ ಕಳೆದ ಬಾರಿಯೂ ಕೂಡ ದೇವೇಂದ್ರ ಫಡ್ನವೀಸ್ ಸರ್ಕಾರ ಇತ್ತು, ಅಲ್ಲೂ ಅನೇಕ ಮೂಲಭೂತ ಸೌಕರ್ಯಗಳಿಂದ ಮಹಾರಾಷ್ಟ್ರ ವಂಚಿತವಾಗಿದೆ.
ಹ್ಮ್ ಹಾ ಹ್ಮ್
ಜೊತೆಗೆ ಈ ಈಗ ಮತ್ತೆ ಬಿ ಜೆ ಪಿ ಸರ್ಕಾರ ಬಂದಿರೋದ್ರಿಂದ ಅಲ್ಲೇನಾದರೂ ಅಭಿವೃದ್ಧಿ ಆಗುತ್ತಾ, ಏನಾದರೂ ಕೇಂದ್ರ ಸರ್ಕಾರದಿಂದ ಅತಿ ಹೆಚ್ಚು ದುಡ್ಡು ಬರುತ್ತಾ?
ಹ್ಮ್
Never, don't expect. ಯಾಕಂತಂದರೆ ಈಗ ಕರ್ನಾಟಕದ ಕಡೆನೂ ಕೂಡ ಅಷ್ಟೇ, ಈಗ ಪಿಯೂಷ್ ಗೋಯಲ್ ಅವರು ಹೇಳ್ತಾ ಇದ್ದಾರೆ, ಏನು ಮಾವನ ಮನೆಯಿಂದ ತಂದು ಕೊಡಬೇಕಾ, ಎಲ್ಲಿಂದ ಕೊಡಬೇಕು ಅಂತ ಅವ್ರ ಸಣ್ಣತನ ಅಂತ.
ಹ್ಮ್ ಹೌದು ಹೌದು
ಸೊ ಹೀಗಾಗಿ ಅಫ್ಕೋರ್ಸ್ ನಾವು ಈಗ ದುಡ್ಡು ಕಟ್ತೀವಿ ಅಂತಂದರೆ ನಮಗೂ ಒಂದು ಸ್ವಲ್ಪ ಅನುದಾನ ಬರಬೇಕಲ್ವಾ?
ಬೇಕಲ್ವಾ?
ಸೊ ಅದಕ್ಕೋಸ್ಕರ ಈಗ ಬಿ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಇದೊಂದು ಮತ್ತೊಂದು ಅಸ್ತ್ರವಾಗಿ ಪರಿಣಮಿಸುವ ಸಾಧ್ಯತೆಯೂ ಕೂಡ ಇದೆ ಅಂತಲೇ ಹೇಳ್ಬಹುದು.
ಹ್ಮ್ ಹ್ಮ್ ಇದನ್ನ ಇಟ್ಕೊಂಡು ಮತ್ತಷ್ಟು ಪ್ರತಿಭಟನೆ ಹೋರಾಟಗಳನ್ನ ಮಾಡ್ಬೋದು.
ಮತ್ತಷ್ಟು ಪ್ರತಿಭಟನೆ ಮಾಡಬಹುದು. ಆಮೇಲೆ ಕುಂಭಮೇಳ ಆಗಿದೆ, ಸೊ ಅಲ್ಲಿ ಕಾಲು ತುಳಿತ ಆಗಿದೆ.
ಹೌದು.
ಈಗ ಈಗ ಬಿ ಜೆ ಪಿನ ಇನ್ನಷ್ಟು ಇಕ್ಕಳಕ್ಕೆ ಸಿಲುಕಿಸುವಂತಹ ಎಲ್ಲ ಅಸ್ತ್ರಗಳು ಬಿ ಕಾಂಗ್ರೆಸ್ಗೆ ಸಿಕ್ಕಿದೆ ಅಂತಲೇ ಹೇಳ್ಬಹುದು.
ಹ್ಮ್ ಸಿಕ್ಕಿದೆ. ಹ್ಮ್
ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಹೇಗೆ ಕಾಂಗ್ರೆಸ್ ಇದನ್ನು ಅಸ್ತ್ರವಾಗಿ ಬಳಸ್ಕೊಳ್ಳುತ್ತೆ ಅಂತ ನೋಡ್ಬೇಕಿನ.
ಹ್ಮ್ ಎಸಿನೋ.